ನಮಸ್ಕಾರ, bharavase YouTube ಚಾನೆಲ್ಗೆ ಸ್ವಾಗತ. bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. bharavase ಒಂದು ದೊಡ್ಡ ಕುಟುಂಬ. ಯಾರದ್ದಾದರೂ ವರ್ತನೆಯಲ್ಲಿ ಒಂದು ಸ್ವಲ್ಪ ಅಸಹಜತೆ ಕಂಡು ಬಂದರೆ, ಅವರ ನಡೆ ನುಡಿಗಳಲ್ಲಿ ವ್ಯತ್ಯಾಸವನ್ನು ಕಂಡು ಬಂದರೆ ನಾವೊಂದು ಪದವನ್ನು ಬಳಸಿಬಿಡ್ತೀವಿ, ಅವ್ರಿಗೆ ಸ್ವಲ್ಪ ಮಾನಸಿಕ ಇರಬೇಕು ಅಂತ. ಅಂದರೆ ಒಂದು ವರ್ತನೆಯ ವ್ಯತ್ಯಯವನ್ನು ನಡವಳಿಕೆಯಲ್ಲಿ, ಮಾತಿನಲ್ಲಿ, ಸ್ವಭಾವದಲ್ಲಿ ಬೇರೆಯದೇ ಆದಂಥ ವರ್ತನೆಗಳನ್ನು ಕಂಡಾಗ ನಾವು ಒಂದು ತೀರ್ಮಾನಕ್ಕೆ ಬಂದವರ ಹಾಗೆ ಮಾತಾಡ್ಬಿಡ್ತೀವಿ. ಏನದು? ಇವರಿಗೇನೋ ಮಾನಸಿಕ ಸಮಸ್ಯೆ ಇರಬಹುದು ಅಂತ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಆಪ್ತ ಮಾತು ಅನ್ನೋದೊಂದು ಅಂಕಣ. ಈ ಅಂಕಣದಲ್ಲಿ ಓದುಗರೊಬ್ಬರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಪ್ರಶ್ನೆ ಇದೇ ಮಾದರಿಯಲ್ಲಿ ಇದೆ. ಆ ಪ್ರಶ್ನೆಯನ್ನು ಓದುತ್ತೀನಿ. ಅದಕ್ಕೆ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರವನ್ನು ನಾನೀಗ ಓದುತ್ತೀನಿ. ಪ್ರಶ್ನೆ ಹೀಗಿದೆ. ನನಗೆ ಗೊತ್ತಿರುವ ಒಂದು ಕುಟುಂಬ, ತಂದೆ, ತಾಯಿ, ಮಗ, ಸೊಸೆ ಹಾಗೂ ಮೊಮ್ಮಗ, ಒಟ್ಟು 5 ಜನರಿದ್ದಾರೆ. ಸೊಸೆ ಕೆಲಸದಲ್ಲಿ ಇದ್ದಾಳೆ. ಅವಳಿಗೆ ಅವಳ ಕೆಲಸ ಬಿಟ್ಟರೆ ಬೇರೆ ಯಾವುದರಲ್ಲೂ ಆಸಕ್ತಿಯೇ ಇಲ್ಲ. ಅವಳಿಗೆ ಅವಳದೇ ಲೋಕ. ಮಗುವನ್ನು ಬಿಟ್ಟು ಕೆಲಸಕ್ಕೆ ಹೋಗುತ್ತಾಳೆ. ಆದರೂ ಮಗುವನ್ನು ಬಿಟ್ಟು ಹೋಗುತ್ತಿದ್ದೇನೆ ಎನ್ನುವುದೂ ಇಲ್ಲ. ಕೆಲಸಕ್ಕೆ ಖುಷಿಯಿಂದ ಹೋಗುತ್ತಾಳೆ. ಅತ್ತೆ ಮಾವ ಇವಳ ಮಗುವನ್ನು ನೋಡಿಕೊಂಡು ಅಡುಗೆ ಊಟ ಎಲ್ಲ ಮಾಡಿದರೂ ಅವಳಿಗೆ ಸಂತೋಷ ಇಲ್ಲ. ಅವಳ ಅಪ್ಪ ಅಮ್ಮನ ಜೊತೆಗೂ ಅಷ್ಟು ಒಳ್ಳೆಯ ಸಂಬಂಧ ಇಟ್ಟುಕೊಂಡಿಲ್ಲ. ಅಲ್ಲಿಗೂ ಇವಳು ಹೋಗುವುದಿಲ್ಲ. ಮದುವೆಯಾದ ಹೊಸತರಲ್ಲಿ ಅತ್ತೆಯೇ ಸೊಸೆಯನ್ನು ಆಪ್ತ ಸಲಹೆಗಾರರ ಬಳಿ ಕರೆದುಕೊಂಡು ಹೋಗಿದ್ದರು. ಅವರು 3-4 ಸಲ ಬರಲು ಹೇಳಿದ್ದರು. ಆದರೆ ಇವಳನ್ನು ಕರೆದುಕೊಂಡು ಹೋಗುವುದಕ್ಕೆ ಇವಳು ಒಪ್ಪಲಿಲ್ಲ. ಹಾಗೂ ಹೀಗೂ ಹೊಂದಿಕೊಂಡು ಹೋಗುತ್ತಿದ್ದಾರೆ. ಅವಳು ರಜೆಯ ದಿನಗಳಲ್ಲಿ ಸದಾ ಮಲಗಿಯೇ ಇರುವುದು, ಮನೆಯ ಯಾವುದೇ ಕೆಲಸದಲ್ಲೂ ಪಾಲ್ಗೊಳ್ಳದಿರುವುದು, ತಾನು ತಿಂದ ತಟ್ಟೆಯನ್ನೂ ತೊಳೆಯದೆ ಹೇಗೆ ಬೇಕೋ ಹಾಗೆ ಇರುವುದು, ಇದೆಲ್ಲವೂ ಕಷ್ಟ ಆಗಿದೆ. ಏನು ಮಾಡಬೇಕು? ಇದು ಮನಸ್ಸಿನ ಕಾಯಿಲೆಯ? ಯಾರ ಬಳಿ ಇದಕ್ಕೆ ಚಿಕಿತ್ಸೆ ಪಡೆಯಬೇಕು? ದಯವಿಟ್ಟು ತಿಳಿಸಿ. ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟ ಉತ್ತರ ಹೀಗಿದೆ. ಬಹುಶಃ ಇದು ಬಾಲ್ಯದ ಸಮಸ್ಯೆ ಇರಬಹುದು. ಆಕೆಯ ಇತರ ವಿವರಗಳು ನಿಮ್ಮ ಪತ್ರದಲ್ಲಿಲ್ಲ. ಆಕೆಗೆ ತನ್ನ ತಂದೆ ತಾಯಿಯರ ಜೊತೆಯೂ ಒಳ್ಳೆಯ ಒಡನಾಟವಿಲ್ಲವೆಂದ ಮೇಲೆ ಬಾಲ್ಯದಿಂದಲೂ ಈಕೆಗೆ ಕೆಲವು ನಡವಳಿಕೆಯ ಸಮಸ್ಯೆ ಇರಬಹುದು. ಒತ್ತಡದ ಪೇರೆಂಟಿಂಗ್ ಆದಾಗ ಮಕ್ಕಳು ಕೆಲವು ಅಸಹಜ ನಡವಳಿಕೆಗಳಿಗೆ ಬಲಿಯಾಗುತ್ತಾರೆ. ಉದಾಹರಣೆಗೆ, ಮೊದಲ ಮಗುವಿಗೆ 3-4 ವರ್ಷಗಳಾದಾಗ ಆ ಮನೆಗೆ ಎರಡನೇ ಮಗು ಬಂದರೆ ಮೊದಲ ಮಗುವನ್ನು ಮಾನಸಿಕವಾಗಿ ಸಿದ್ಧ ಮಾಡಬೇಕಾಗುತ್ತದೆ. ಕೆಲವರು ಈ ಬಗ್ಗೆ ಅರಿವಿಲ್ಲದೆ ಹಾಗೆ ಸುಮ್ಮನಾಗಿ ಬಿಡುತ್ತಾರೆ.
ಇಂದಿನ ಮಕ್ಕಳ ಸೂಕ್ಷ್ಮ ಮನಸ್ಸು ಇದರಿಂದ ಗೊಂದಲಕ್ಕೊಳಗಾಗಿ ಸ್ವಕೇಂದ್ರಿತವಾಗಲು ತೊಡಗುತ್ತದೆ. ಇಂಥ ಮಕ್ಕಳು ದೊಡ್ಡವರಾದ ಮೇಲೆ ತೀರಾ ಸ್ವಾರ್ಥಿಗಳಾಗಿ ಬದಲಾಗುತ್ತಾರೆ. ಎರಡನೆಯದಾಗಿ, ಕೆಲವರು ತಮ್ಮ ಮಕ್ಕಳ ಹತ್ತಿರ ಬಾಲ್ಯದಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನೂ ಮಾಡಿಸದೆ ಎಲ್ಲವನ್ನೂ ತಾವೇ ಮಾಡುತ್ತಾರೆ. ಚಿಕ್ಕ ಮಕ್ಕಳು ಏನಾದರೂ ಕೆಲಸ ಮಾಡಲು ಹೋದರೆ, ನಿನಗೆ ಬರುವುದಿಲ್ಲ, ನಿನ್ನಿಂದ ಆಗುವುದಿಲ್ಲ, ನೀನು ಕೆಟ್ಟದಾಗಿ ಏನೋ ಮಾಡಿಬಿಟ್ಟರೆ ಅದನ್ನು ನಾನು ಮತ್ತೆ ಮಾಡಿಕೊಳ್ಳಬೇಕಾಗುತ್ತದೆ, ಆದ್ದರಿಂದ ನೀನೇನೂ ಮಾಡಲೇಬೇಡ, ಹೀಗೆಲ್ಲ ಹೀಯಾಳಿಸುತ್ತಾರೆ. ಇಂಥ ಪರಿಸರದಲ್ಲಿ ಬೆಳೆದ ಮಕ್ಕಳಿಗೆ ಕೆಲಸ ಮಾಡುವುದಕ್ಕೆ ತಮಗೆ ಬರುವುದಿಲ್ಲವಾದ್ದರಿಂದ ಸುಮ್ಮನಿರುವುದೇ ಲೇಸು ಎನಿಸಿ ಮನೆಗೆಲಸದ ಬಗ್ಗೆ ಆಸಕ್ತಿ ಕಳೆದುಕೊಳ್ಳುತ್ತಾರೆ. ಅಲ್ಲದೆ ನನಗೆ ಚೆನ್ನಾಗಿ ಕೆಲಸ ಮಾಡಲು ಬರುವುದಿಲ್ಲ ಎನ್ನುವ ಕೀಳರಿಮೆಯನ್ನೂ ಬೆಳೆಸಿಕೊಳ್ಳುತ್ತಾರೆ. ಆ ನಂತರ ಸೋಮಾರಿತನ ಆವರಿಸಿ ಮನೆಗೆಲಸದಿಂದ ತಪ್ಪಿಸಿಕೊಳ್ಳುವ ಮಾರ್ಗಗಳನ್ನು ಹುಡುಕುತ್ತಾರೆ. ಇಂಥ ನಡವಳಿಕೆಯು ಸೈಕಾಲಜಿಯ ಪ್ರಕಾರ ಬಾಲ್ಯವನ್ನು ಸರಿಯಾಗಿ ನಿರ್ವಹಿಸದ ಪೇರೆಂಟಿಂಗ್ನಿಂದಾಗಿ ಬರುತ್ತದೆ. ನೀವು ಉದಾಹರಣೆ ನೀಡಿದ ಕುಟುಂಬದವರೆದುರು ಈಗ ಎರಡು ಮಾರ್ಗಗಳಿವೆ. ಅವರು ತಮ್ಮ ಮಗ ಮತ್ತು ಸೊಸೆಯನ್ನು ಕೂಡ್ರಿಸಿಕೊಂಡು, ನಮಗೆ ವಯಸ್ಸಾಗುತ್ತಿರುವ ಕಾರಣ ನಿಮ್ಮ ಮತ್ತು ನಿಮ್ಮ ಮಗುವಿನ ಎಲ್ಲ ಕೆಲಸಗಳನ್ನು ಮಾಡಲಾಗುತ್ತಿಲ್ಲ, ಆದ್ದರಿಂದ ನೀವಿಬ್ಬರು ಸ್ವಲ್ಪ ಜವಾಬ್ದಾರಿಗಳನ್ನು ಹೊತ್ತುಕೊಳ್ಳಬೇಕು ಎಂದು ತಿಳಿಸಿ ಮತ್ತು ಸ್ಪಷ್ಟವಾಗಿ ಯಾವ್ಯಾವ ಕೆಲಸಗಳನ್ನು ಅವರು ಮಾಡಬೇಕು ಎನ್ನುವುದನ್ನು ನಿಗದಿಪಡಿಸಿ. ಮಗನಿಂದಲೂ ಒಂದಿಷ್ಟು ಮನೆಗೆಲಸ ಮಾಡಿಸಿ, ತಪ್ಪೇನಿಲ್ಲ. ಇದನ್ನು ಅವರು ಹೇಳಲು ಪ್ರಯತ್ನಿಸಿರಬಹುದು, ಆದರೆ ಇದನ್ನು ಸ್ಪಷ್ಟವಾಗಿ ಅವರನ್ನು ಕೂಡ್ರಿಸಿಕೊಂಡು ಹೇಳುವುದು ಅಗತ್ಯ. ಎರಡನೆಯ ಮಾರ್ಗವೆಂದರೆ ಮಗ ಸೊಸೆಯರನ್ನು ಬೇರೆ ಮನೆ ಮಾಡಿಕೊಂಡು ಸ್ವತಂತ್ರವಾಗಿರಲು ಅವರೇ ಹೇಳುವುದು. ಈ ಕಾಲದಲ್ಲಿ ಇದು ಸಹಜ. ಕೆಲವು ಜಾಣ ತಂದೆ ತಾಯಿಯರು ಮಗನ ಮದುವೆಗೆ ಮೊದಲೇ ಅವನಿಗೊಂದು ಬೇರೆ ಮನೆಯನ್ನು ನೋಡಿರುತ್ತಾರೆ. ಇದು ಒಂದು ರೀತಿಯಲ್ಲಿ ಒಬ್ಬರ ಸ್ವಾತಂತ್ರ್ಯಕ್ಕೆ ಮತ್ತೊಬ್ಬರಿಂದ ಅಡ್ಡಿಯಾಗದ ಮಾರ್ಗ ಎಂದೇ ಜನಜನಿತವಾಗಿದೆ. ಅವರವರ ಬದುಕನ್ನು ಅವರವರೇ ನಡೆಸಿಕೊಳ್ಳುವುದು ಎಲ್ಲ ರೀತಿಯಲ್ಲಿಯೂ ಸೂಕ್ತ. ಇದರಿಂದ ಬಾಂಧವ್ಯವೇನೂ ಕಳಚಿ ಹೋಗುವುದಿಲ್ಲ. ಹಬ್ಬ ಹುಣ್ಣಿಮೆ ವಿಶೇಷ ದಿನಗಳಲ್ಲಿ ಅವರು ನಿಮ್ಮೊಂದಿಗಿರಲಿ. ಉಳಿದಂತೆ ದಿನನಿತ್ಯದ ಬದುಕನ್ನು ಅವರೇ ನಿರ್ವಹಿಸಲಿ. ತನ್ನದೇ ಮನೆಯಾದರೆ ಜವಾಬ್ದಾರಿಯನ್ನು ಸೊಸೆ ತಾನೇ ಅನಿವಾರ್ಯವಾಗಿ ನಿರ್ವಹಿಸಲೇಬೇಕಾಗುತ್ತದೆ.
ಹತ್ತಿರವಿಟ್ಟುಕೊಂಡು ಹುಳುಕು ಕಂಡು ನೋಯುವ ಬದಲು ದೂರವಿರಿಸಿಯೂ ಆದರ ಅಭಿಮಾನಗಳನ್ನು ಉಳಿಸಿಕೊಳ್ಳಬಹುದು. ಇದು ಮಾನಸಿಕ ಸಮಸ್ಯೆ ಎಂದು ಅನ್ನಿಸುವುದಿಲ್ಲ. ಒಂದು ರೀತಿಯ ಉಡಾಫೆಯ ಮತ್ತು ಅಸೂಕ್ಷ್ಮದ ವ್ಯಕ್ತಿತ್ವ ಅಷ್ಟೆ. ಇದಕ್ಕೆ ಕೌನ್ಸೆಲಿಂಗ್ ಅಥವಾ ಮನೋವೈದ್ಯರ ಸಲಹೆ ಏನೂ ಬೇಡವೆನಿಸುತ್ತದೆ. ಮನೆಯಲ್ಲೇ ಸ್ಪಷ್ಟವಾಗಿ ಮತ್ತು ನಿಖರವಾಗಿ ಮಗನನ್ನೂ ಒಳಗೊಂಡಂತೆ ಮಾತನಾಡಿ ಪರಿಹರಿಸಿಕೊಳ್ಳಬಹುದು.
ನಮ್ಮಲ್ಲಿ ಒಂದು ಮಾತಿದೆಯಲ್ಲ, ಉಗುರಲ್ಲಿ ಹೋಗೋದಕ್ಕೆ ಕೊಡಲಿ ತಗೊಂಡ್ರು ಅಂತ. ತುಂಬ ಸಣ್ಣ ಸಂಗತಿಗಳನ್ನೇ ದೊಡ್ಡದಾಗಿ ಮಾಡಿ ಅದನ್ನು ನೋಡುವ ಅಗತ್ಯತೆ ಇಲ್ಲ ಅನ್ನೋದನ್ನು ಇದು ಹೇಳುತ್ತೆ. ಜೊತೆಗೆ ಪರಿಹಾರವನ್ನು ಸುಲಭದಲ್ಲಿ ಕಂಡುಕೊಳ್ಳಬಹುದು, ಅದಕ್ಕೆ ಯಾಕಿಷ್ಟು ಕಷ್ಟ ಪಡಬೇಕು ಅನ್ನೋದನ್ನು ಈ ಮಾತು ಹೇಳುತ್ತೆ. ಮಾತಿನಿಂದ ಬಗೆಹರಿಸಿಕೊಳ್ಳಬಹುದಾದ ಎಷ್ಟೋ ಸಮಸ್ಯೆಗಳಿಗೆ ನಾವು ಅನಗತ್ಯವಾದ ಗೊಂದಲಗಳನ್ನು ಸೃಷ್ಟಿಸ್ಕೊಂಡ್ಬಿಡ್ತೀವಿ. ಅಷ್ಟೇ ಅಲ್ಲ, ಪರಿಹಾರಕ್ಕೆ ಎಲ್ಲೆಲ್ಲಿಯೂ ಹುಡುಕಿ ಬಿಡ್ತೀವಿ. ಹಾಗಾಗೋದು ಬೇಡ, ನಾವು ನಾವೇ ಪರಿಹಾರವನ್ನು ಕಂಡುಕೊಳ್ಳಬಹುದು ಅನ್ನೋದನ್ನೇ ಈ ಪ್ರಶ್ನೋತ್ತರ ಹೇಳ್ತಾ ಇದೆ. ಭರವಸೆಗೆ ಇನ್ನಷ್ಟು ಜನರನ್ನು ಸಬ್ಸ್ಕ್ರೈಬ್ ಮಾಡಿಸಿ, ಬಹಳಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಮರಿಬೇಡಿ. ನಮಸ್ಕಾರ.